ಅಮ್ಮ, ನಂಗೆ ಕತೆ ಐತೆ.
ಹಾಂ, ಇದು ಕತೆ ಹೇಳೋದಾ? ಈ ಪುಸ್ತಕದಾಗ್ಬೋದಾ? ಬಾಯಲ್ಲಿ ಹೇಳ್ತೇನೆ. ಇದು 101 Panchatantra stories, entertaining kids stories told in 5 parts. ಇದರಲ್ಲಿ loss of friends, benefit of friendship, stories on enemies, loss of gains, thought before action ಇದೆ. ಸೊ ಈಗ ನೋಡುವನಾ ಇದರಲ್ಲಿ ಏನೇನಿದೆ ಅಂತ. ನಿಂಗೆ ಯಾವ ಸ್ಟೋರಿ ಹೇಳಿ?
ಇದು.
ಇದಾಗ್ಬೋದಾ? ಇದು naughty piglet. A long time ago many wild pigs lived in Kandanavana. ಏನಂದರೆ ಒಂದು ದೊಡ್ಡ ಕಾಡಲ್ಲಿ ವೈಲ್ಡ್ ಹಂದಿಗಳಿದ್ದವಂತೆ. ಅವರು ತುಂಬ ಯುನಿಟಿಯಲ್ಲಿ ಇದ್ರಂತೆ, ಆಯಿತಾ? So much so that even the lion maintained his distance. Among them was naughty little piglet. ನೋಡಿ, ಇದರಲ್ಲಿ ಎಷ್ಟು ಸ್ಟೋರೀಸ್ ಇದೆ ಗೊತ್ತುಂಟಾ? 101 ಸ್ಟೋರೀಸ್ ಇದೆ. ಇದು ಬಂದು ಯಾರು ಮಾಡಿರೋದು? ಇದು published by Target Publication Private Limited. ಇವ್ರ ಹತ್ರ ಈ ಥರ ತುಂಬ ಕತೆ ಪುಸ್ತಕಗಳಿದ್ದಾವೆ. ಅದರಲ್ಲಿ ಒಂದು 101 ಪಂಚತಂತ್ರ ಪುಸ್ತಕ. ಈ ಸ್ಟೋರೀಸ್ ಎಲ್ಲ ಓದುವಲ್ಲ ಒಂದೊಂದಾಗಿ. ಈ ಸ್ಟೋರಿ ಕೇಳಿಕೊಂಡು ನೀನು ನಿದ್ದೆ ಮಾಡ್ತೀಯಾ?
ಹ್ಮ್.
ಸರಿ, ಹಾಗಾದರೆ ಹೇಳಲಾ? King Gangadhara of the kingdom of. ಏನು ನಿದ್ದೆ ಬರ್ತಾ ಉಂಟಾ?
ಹ್ಮ್.
ಹಾಂ ಸರಿ, ಮಲ್ಕೋ, ನಾನು ಕತೆ ಹೇಳ್ತೇನೆ. Kalkeya had a pet monkey. His name was Gangu. Gangu was very silly yet Gangadhara loved him dearly. ಒಂದು ಕಡೆಯಲ್ಲಿ ಗಂಗಾಧರ ಅಂತ ಒಬ್ಬ ರಾಜ ಇದ್ದಂತೆ. ಅವನ ಹತ್ರ ಒಂದು ಮಂಗ ಪೆಟ್ಟಾಗಿತ್ತಂತೆ. ಅದರ ಹೆಸರು ಗಂಗು ಅಂತ. Gangu was very silly yet Gangadhar loved him dearly. Of kingdom of Kalkeya had a pet monkey. His name was Gangu. Gangu was very silly yet Gangadhara loved him dearly. ಓ, ನಿದ್ದೆ ಬಂತಾ ಅಂತ ಇವನಿಗೆ. ಈ ಕಥೆಯಿಂದ ಒಳ್ಳೆ ನಿದ್ದೆ ಬರ್ತದೆ. 101 ಪಂಚತಂತ್ರ ಸ್ಟೋರೀಸ್ ಮಕ್ಕಳಿಗಂತೂ ತುಂಬ ಒಳ್ಳೆಯದು. ತುಂಬ ಸ್ಟೋರೀಸ್ ಇದೆ. The donkey in the tiger skin, the jackal in the pit, ಈ ರೀತಿ ತುಂಬ ಮಕ್ಕಳಿಗೆ ಅರ್ಥಪೂರ್ಣವಾದ ಮತ್ತು ಮಕ್ಕಳಿಗೆ ಮೋರಲ್ ಸ್ಟೋರೀಸ್ನ ಹೇಳುವಂತಹ ಕತೆಗಳು. ನಿದ್ದೆ ಬಂತು ಅಂತೂ ಇಂಥ ಕತೆ ಕೇಳಿ. ಚಾಚಿ ಮಲಗು ಕಂದ, ಚಾಚಿ.